ಹೆಚ್ಚಾಗಿ ಈ ಸಮಸ್ಯೆ ಹೆಣ್ಣು ಮಕ್ಕಳಲ್ಲಿ ಕಾಣಿಸ್ಕೊಳ್ತಾ ಇರ್ತದೆ. ಈ ಸಮಸ್ಯೆ ಬರಲಿಕ್ಕೆ ಕಾರಣಗಳಲ್ಲಿ ಮೊದಲನೇ ಕಾರಣ ಅಂತ ಹೇಳಿದ್ರೆ ಅಜೀರ್ಣ. ಜನ್ಮಜಾತವಾಗಿ ಇಂತಹ ಸಮಸ್ಯೆಗಳು ಬರ್ತವೆ. ಸರಿಯಾಗಿ ಸ್ನಾನ ಮಾಡದೆ, ಒಳ್ಳೆ ಸ್ವಚ್ಛವಾಗಿರ್ತಕ್ಕಂಥ ಬಟ್ಟೆ ಹಾಕೊಳ್ಳದೆ ಇರ್ತಕ್ಕಂಥವ್ರಿಗೆ ಇಂತಹ ಸಮಸ್ಯೆ ಬರುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಹೆಣ್ಣು ಮಕ್ಕಳ ಅತಿಯಾದ ಬೆವರಿನ ದುರ್ಗಂಧದ ಸಮಸ್ಯೆಗೆ, ಬೆವರಿನ ವಾಸನೆಯ ಸಮಸ್ಯೆಗೆ ಹೆಚ್ಚಾಗಿ ಈ ಸಮಸ್ಯೆ ಹೆಣ್ಣು ಮಕ್ಕಳಲ್ಲಿ ಕಾಣಿಸ್ಕೊಳ್ತಾ ಇರ್ತದೆ. ಗಂಡು ಮಕ್ಕಳಿಗೆ ವಿಶೇಷವಾಗಿ ಬೇರೆ ಮನೆ ಮದ್ದಿದೆ, ಹೆಣ್ಣು ಮಕ್ಕಳಿಗೆ ಬೇರೆ ಮನೆ ಮದ್ದಿದೆ. ಹಾಗಾಗಿ ಹೆಣ್ಣು ಮಕ್ಕಳಲ್ಲಿ ಕಾಣಿಸ್ಕೊಳ್ತಕ್ಕಂಥ ಈ ಸಮಸ್ಯೆಯನ್ನು ಹೇಗೆ ಸರಿ ಮಾಡ್ಕೊಳ್ಳೋದು ಅಂತಕ್ಕಂಥದ್ದನ್ನು ಈ ದಿನದ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯರೇ, ಈ ಸಮಸ್ಯೆ ಬರಲಿಕ್ಕೆ ಮೊದಲು ಕಾರಣಗಳನ್ನು ತಿಳ್ಕೊಳ್ಳೋಣ. ಈ ಸಮಸ್ಯೆ ಬರಲಿಕ್ಕೆ ಕಾರಣಗಳಲ್ಲಿ ಮೊದಲನೇ ಕಾರಣ ಅಂತ ಹೇಳಿದ್ರೆ ಅಜೀರ್ಣ, ಮಲಬದ್ಧತೆ, ಇನ್ನು ಓವರ್ ವೇಟ್, ಅಧಿಕವಾಗಿ ಬೊಜ್ಜು. ಇದೆಲ್ಲ ಅಜೀರ್ಣ ಮಲಬದ್ಧತೆಯಿಂದನೇ ಬರ್ತದೆ ಬೊಜ್ಜು. ಹಾಗೂ ಮಾನಸಿಕ ಒತ್ತಡ, ಎಂಗ್ಸೈಟಿ, ಸ್ಟ್ರೆಸ್ಸಿಂದನೂ ಕೂಡ ದೇಹದಲ್ಲಿ ದುರ್ಗಂಧ ಬರುತ್ತೆ. ಇನ್ನು ಹೆರಿಡಿಟ್ರಿ, ಕೆಲವು ಜನ ಹೆರಿಡಿಟ್ರಿಯಿಂದನೂ ಕೂಡ ಇಂತಹ ಸಮಸ್ಯೆಗೆ ಒಳಗಾಗ್ತಾರೆ. ಜನ್ಮಜಾತವಾಗಿ ಇಂತಹ ಸಮಸ್ಯೆಗಳು ಬರ್ತವೆ. ಹಾಗೇನೆ ಸರಿಯಾಗಿ ಸ್ವಚ್ಛತೆಯ ಕೊರತೆಯನ್ನು ಎದುರಿಸ್ತಾ ಇರ್ತಕ್ಕಂಥವ್ರು, ಸರಿಯಾಗಿ ಶರೀರವನ್ನು ಶುಚಿಯಾಗಿ ಇಟ್ಕೊಳ್ಳದೆ ಇರ್ತಕ್ಕಂಥವ್ರು ಈ ಸಮಸ್ಯೆಗೆ ಒಳಗಾಗಬೇಕಾಗ್ತದೆ. ಸರಿಯಾಗಿ ಸ್ನಾನ ಮಾಡದೆ, ಒಳ್ಳೆ ಸ್ವಚ್ಛವಾಗಿರ್ತಕ್ಕಂಥ ಬಟ್ಟೆ ಹಾಕೊಳ್ಳದೆ ಇರ್ತಕ್ಕಂಥವ್ರಿಗೆ ಇಂತಹ ಸಮಸ್ಯೆ ಬರುತ್ತೆ. ಹಾಗೂ ಟೈಟ್ ಉಡುಗೆ ತೊಡುಗೆಗಳನ್ನು ಹಾಕೊಳ್ಳೋದು ವಿಪರೀತವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಹೆಣ್ಣುಮಕ್ಕಳು ಈ ಜೀನ್ಸ್ ಅಂತ ಬಂದು ಟೈಟಾಗಿ ಉಡುಗೆ ತೊಡುಗೆಗಳನ್ನು ಹಾಕೊಳ್ಳೋದು, ಮೈ ಮೇಲೆಲ್ಲ ಪೂರ್ತಿ ಟೈಟ್ ಟೈಟ್ ಬಟ್ಟೆಗಳನ್ನು ಹಾಕೊಳ್ಳೋದು, ಇದರಿಂದಾಗಿ ಸ್ವೆಟ್ ಗ್ಲ್ಯಾಂಡ್ಸ್ಗಳಲ್ಲಿ ತೊಂದರೆ ಉಂಟಾಗಿ ಅದರಿಂದ ಈ ಒಂದು ಬೆವರಿನ ಒಂದು ದುರ್ವಾಸನೆ ಅಧಿಕವಾಗುತ್ತೆ. ಸ್ವೆಟ್ ಗ್ಲ್ಯಾಂಡ್ಸ್ಗಳು, ಬೆವರಿನ ಗ್ರಂಥಿಗಳು ನಿಸ್ಸತ್ವಗೊಳ್ತವೆ ಟೈಟ್ ಆಗಿರ್ತಕ್ಕಂಥ ಉಡುಗೆ ತೊಡುಗೆಗಳನ್ನು ತೊಡೋದ್ರಿಂದ. ಇದರಿಂದ ಹಲವಾರು ರೋಗಗಳು ಬರ್ತಾ ಇದ್ದಾವೆ. ಲೈಂಗಿಕ ತೊಂದರೆಗಳು, ಗರ್ಭಕೋಶದ ಸಮಸ್ಯೆ, ಆಮೇಲೆ ಇದರಿಂದ ನರಗಳ ದೌರ್ಬಲ್ಯತೆ, ಸುಮಾರು ದೊಡ್ಡ ದೊಡ್ಡ ರೋಗಗಳೇ ಬರ್ತಾ ಇದ್ದಾವೆ. ಆದರೆ ಈ ಸಮಸ್ಯೆಗಳು ಬರ್ತಾ ಇರ್ತಕ್ಕಂಥ ರೀಸನ್ನು ಕೆಲವು ಜನರಿಗೆ ಅರ್ಥ ಆಗ್ತಾ ಇಲ್ಲ. ಇನ್ನು ಕೆಲವು ಜನ ಅರ್ಥ ಆದರೂ ಕೂಡ ಈ ಪ್ಯಾಷನ್ನಿನ ಭರಾಟೆಗೆ ಒಳಗಾಗಿ ತಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಕಾರಣಗಳಿಂದ ಬರ್ತಕ್ಕಂಥ ಬೆವರಿನ ದುರ್ವಾಸನೆಯನ್ನು ಸರಿಪಡಿಸ್ಕೊಳ್ಳೋದು ಹೇಗೆ? ಮೊದಲು ಇವೆಲ್ಲವನ್ನು ಸರಿಪಡಿಸ್ಕೊಳ್ಬೇಕು. ಅಜೀರ್ಣ, ಮಲಬದ್ಧತೆ ಸರಿಪಡಿಸ್ಕೊಳ್ಬೇಕು.
ಸ್ವಚ್ಛವಾಗಿ, ಅತಿಯಾಗಿ ಹೈಜೆನಿಕ್ ಆಗಿ ಸ್ನಾನ ಮಾಡಿದರೂ ಕೂಡ ಡೇಂಜರ್. ಓವರ್ ಸ್ಯಾನಿಟೈಸೇಷನ್ ಅಂತ ಹೇಳ್ತಾರೆ. ಜಾಸ್ತಿ ತಿಕ್ಕಿ ತಿಕ್ಕಿ ಉಜ್ಜಿ ಉಜ್ಜಿ ತೊಳಿತಾ ಇರ್ತಾರೆ ಕೆಲವು ಜನ ಚರ್ಮವನ್ನು. ಜಾಸ್ತಿ ಸೋಪು ಶಾಂಪು ಬಳಸ್ತಾ ಇರ್ತಾರೆ, ಅದು ಕೂಡ ಬೆವರಿನ ದುರ್ಗಂಧಕ್ಕೆ ಇದು ಪ್ರಮುಖ ಕಾರಣನೇ ಆಗ್ತದೆ. ಅಂದರೆ ಅತಿಯಾಗಿ ಉಜ್ಜೋದಾಗಲಿ, ಕಡಿಮೆ ಸ್ನಾನದ ಕಡಿಮೆ ಸ್ನಾನ ಮಾಡೋದಾಗಲಿ, ಅಂದರೆ ತುಂಬ ಗಲೀಜಿರೋದಾಗಲಿ, ಅತಿಯಾಗಿ ಹೈ ಹೈಜನ್ ಆಗಿರೋದಾಗಲಿ ಇಂತಹ ಸಮಸ್ಯೆಗೆ ಕಾರಣ ಆಗ್ತವೆ. ಅದಕ್ಕೆ ಮಧ್ಯಮ ಸ್ಥಿತಿಯಲ್ಲಿರೋದೇ ಆಯುರ್ವೇದದ ಒಂದು ಸಿದ್ಧಾಂತ, ಯೋಗದ ಸಿದ್ಧಾಂತ. ಅದಕ್ಕೆ ಇದನ್ನು ಸ್ಪಷ್ಟವಾಗಿ ನಾವು ಸರಿಪಡಿಸ್ಕೊಳ್ಬೇಕು. ಸ್ನಾನಕ್ಕೆ ಕಡಲೆ ಹಿಟ್ಟು, ಉದ್ದಿನ ಹಿಟ್ಟು, ಜೋಳದ ಹಿಟ್ಟು, ಹೆಸರು ಹಿಟ್ಟು, ಈ ಥರದ ಹಿಟ್ಟುಗಳಿಂದ ಸ್ನಾನ ಮಾಡಬಹುದು. ಸೀಗೆಕಾಯಿ ಪೌಡ್ರು, ನೊರೆಕಾಯಿ ಅಂತ ಕರೀತಾರೆ, ಅಂಟುವಾಳಕಾಯಿ, ಅದರ ಕಾಯಿಂದ ನೊರೆ ತೆಗೆದು ಅದರಿಂದ ಸ್ನಾನ ಮಾಡಬಹುದು. ಹೀಗೆ ಸ್ನಾನದ ಪೌಡ್ರ್ಗಳನ್ನು ಮಾಡ್ಕೊಳ್ಬೋದು. ಮೆಂತ್ಯ ಪುಡಿ ಒಂದು ಅರ್ಧ ಕೆ ಜಿ, ಒಂದು ಕಾಲು ಕೆ ಜಿ ಕಸ್ತೂರಿ ಅರಶಿನ, ಆಮೇಲೆ ಒಂದು ಕೆ ಜಿ ಕಡಲೆ ಹಿಟ್ಟು, ಈ ಮೂರನ್ನು ಬೆರೆಸಿ ಚೂರ್ಣ ಮಾಡಿ ಇಟ್ಕೊಂಡ್ರೆ ಅದನ್ನು ಸ್ನಾನಕ್ಕೆ ಬಳಸಿದ್ರೆ ನಮ್ಮ ಶರೀರದಲ್ಲಿ ದುರ್ಗಂಧಗಳು ಕಡಿಮೆ ಆಗ್ತವೆ, ಚರ್ಮದ ಇನ್ಫೆಕ್ಷನ್ಗಳು ಕೂಡ ಕಡಿಮೆ ಆಗ್ತವೆ. ಹಾಗೆ ಈ ಸಮಸ್ಯೆ ಸಂಪೂರ್ಣವಾಗಿ ಹೋಗಲಿಕ್ಕೆ, ಇದು ನಮ್ಮ ಶರೀರದಲ್ಲಿ ಇಂತಹ ಸಮಸ್ಯೆಗಳು ಉತ್ಪತ್ತಿ ಆಗದೇ ಇರೋದಕ್ಕೆ ಪರಿಹಾರ ಕ್ರಮಗಳು. ಇನ್ನು ಈಗಾಗಲೇ ಬಂದಿದೆ, ಅದನ್ನು ನಾವು ಬೇಗ ನಿವಾರಣೆ ಮಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಉದ್ದೇಶ ಇದ್ದರೆ ಅಂತಹ ಸಮಸ್ಯೆಗೆ ಒಂದು ಪರಿಹಾರ. ಜೇನು, ಕಮಲದ ಹೂವಿನ ಪೊಕ್ಕಳೆಗಳು, ದಾಳಿಂಬೆ ಬೀಜಗಳು, ಆಮೇಲೆ ಲೋದ್ರ, ಈ ನಾಲ್ಕನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಳ್ಳಿ. ಲೋದ್ರ ಎಲ್ಲಿ ಸಿಗ್ತದೆ ಅಂತ ಹೇಳಿದ್ರೆ ಗ್ರಂಥಿಗೆಗಳಲ್ಲಿ ಸಿಗ್ತದೆ, ಅಥವಾ ನೀವು ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸ್ಕೋಬೋದು. ಆ ನಾಲ್ಕನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಅವುಗಳನ್ನ ಚೆನ್ನಾಗಿ ಮಿಕ್ಸಿಗೆ ಹಾಕಿ ಅವನ್ನ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಆ ಪೇಸ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಬೋದು. ಅದನ್ನೇನು ಮಾಡ್ಬೇಕಂದ್ರೆ ಮೈಗೆಲ್ಲ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು, ಉಜ್ಜಬೇಕು. ಹಾಗೆ ಉಜ್ಜಿ ಬೆಳಗ್ಗೆ ಎದ್ದು ಒಂದು ಅರ್ಧ ಗಂಟೆ ಸೂರ್ಯನ ಎಳೆ ಬಿಸಿಲಿಗೆ ನಿಲ್ಲಬೇಕು. ಹೀಗೆ ನಿಂತು ಆಮೇಲೆ ಸ್ನಾನ ಮಾಡಿದರೆ ಕೇವಲ ಇಪ್ಪತ್ತೊಂದು ದಿನದಲ್ಲಿ ನಿಮ್ಮ ಶರೀರದಲ್ಲಿರ್ತಕ್ಕಂಥ ಬೆವರಿನ ದುರ್ಗಂಧ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಆದ್ಮೇಲೆ ಇಂತಹ ಸಮಸ್ಯೆಗೊಳಗಾಗಿ ಭಾಳ ಜನ ಈ ಸೆಂಟ್ಗಳನ್ನು ಬಳಸ್ತಾ ಇರ್ತಾರೆ, ಸುಗಂಧ ದ್ರವ್ಯಗಳನ್ನು, ರಾಸಾಯನಿಕ ಸುಗಂಧ ದ್ರವ್ಯಗಳನ್ನು ಬಳಸ್ತಾ ಇರ್ತಾರೆ. ಅದನ್ನು ಬಳಸೋದ್ರಿಂದ ಸಮ್ಟೈಮ್ಸ್ ಸ್ಕಿನ್ ಕ್ಯಾನ್ಸರ್ ಬರುತ್ತೆ. ಇನ್ನೂ ಅದನ್ನು ಬಳಸೋದ್ರಿಂದ ಇನ್ನಷ್ಟು ಬೆವರಿನ ದುರ್ಗಂಧ ಹೆಚ್ಚಾಗುತ್ತೆ ಹೊರತು ದುರ್ಗಂಧ ಕಡಿಮೆ ಆಗೋದಿಲ್ಲ. ಅದರ ವಾಸನೆ ಇರೋರಿಗೆ ಅಷ್ಟೇ, ಅದು ಹೋದ್ಮೇಲೆ ಇನ್ನಷ್ಟು ವಾಸನೆ, ಹೊಲಸು ವಾಸನೆ ನಾರ್ತಾ ಇರ್ತದೆ. ಅದಕ್ಕೆ ಇಂತಹ ಸಮಸ್ಯೆಗಳಿಗೆ ಸೆಂಟ್ ಆಗಲಿ ಮತ್ತೊಂದಾಗಲಿ ಪರಿಹಾರ ಅಲ್ಲ.
ಹಾಗಾಗಿ ಅಂತಹ ಕೃತಕವಾಗಿರ್ತಕ್ಕಂಥ ರಾಸಾಯನಿಕ ಸುಗಂಧ ದ್ರವ್ಯಗಳನ್ನು ಬಳಸೋದಕ್ಕಿಂತ ಈ ರೀತಿ ನೀವು ಇದನ್ನು ಬಳಸಿದ್ರೆ ಬಹಳ ಘಮ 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 ಅಂತ ಇರ್ತದೆ ಮೈಯೆಲ್ಲ. ಮೈಯೆಲ್ಲ ಒಂದು ಒಳ್ಳೆಯ ಸುವಾಸನೆ ಇರ್ತದೆ. ಹಾಗೆ ಬೆವರಿನ ದುರ್ಗಂಧ ಸಂಪೂರ್ಣವಾಗಿ ಇಪ್ಪತ್ತೊಂದು ದಿನದಲ್ಲಿ ಕಂಪೂರ್ ಸಂಪೂರ್ಣ ಕಡಿಮೆ ಆಗುತ್ತೆ. ಆತ್ಮೇರೆ, ಈ ಮಾಹಿತಿ ತಮಗಿಷ್ಟ ಆದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಇಂತಹ ಸಮಸ್ಯೆಗೊಳಗಾಗಿ ಬಹಳ ಜನ ಎಲ್ಲೂ ಪ್ರೋಗ್ರಾಮಿಗೆ ಬರಲಿಕ್ಕೆ, ಎಲ್ಲೂ ಓಡಾಡಲಿಕ್ಕೂ ಕೂಡ ಅವರಿಗೆ ಗಿಲ್ಟ್ ಫೀಲಿಂಗ್ ಆಗ್ತಾ ಇರ್ತದೆ. ಮುದು ತುಂಬ ಮುಜುಗರ ಪಟ್ಕೊಳ್ತಾ ಇರ್ತಾರೆ, ತುಂಬ ಅಸಹ್ಯ ಅನ್ನಿಸ್ತಾ ಇರ್ತಾರೆ ಬೆವರಿನ ವಾಸನೆಯಿಂದ. ಅಂಥವ್ರಿಗೆ ಒಂದು ಒಳ್ಳೆಯ ಪರಿಹಾರ ಆಗ್ತದೆ, ಅವರ ಆರೋಗ್ಯಕ್ಕೆ ತಮ್ಮ ಒಂದು ಒಳ್ಳೆಯ ಕೊಡುಗೆ ಆಗ್ತದೆ. ಅದಕ್ಕೆ ಎಲ್ಲರಿಗೂ ಈ ವಿಚಾರ ಶೇರ್ ಮಾಡ್ಕೊಳ್ಳಿ. ಗುಣವಾಗದ ಯಾವುದೇ ಆರೋಗ್ಯದ ಸಮಸ್ಯೆಗಳಿದ್ದರೂ ಕೂಡ ಯೋಗ ಮತ್ತು ಆಯುರ್ವೇದದಲ್ಲಿ ಅದಕ್ಕೆ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.